ನಮಸ್ಕಾರ ವೀಕ್ಷಕ ಬಂಧುಗಳೇ ಮತ್ತು ಗಜಲ್ ಪ್ರಿಯರೇ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛದ 60ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ಸಂಚಿಕೆಯಲ್ಲಿ ತಮ್ಮ ಮುಂದೆ ಖ್ಯಾತ ಉರ್ದು ಗಜಲ್ಕಾರ್, ಪರ್ಷಿಯನ್ ಗಜಲ್ಕಾರ್ ಅಕ್ಬರ್ ಅಲಾಹಾಬಾದಿಯವರ ಒಂದು ಗಜಲನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಅಕ್ಬರ್ ಅಲಾಹಾಬಾದಿ ಇದು ಈ ಕವಿಯ ಅಂಕಿತನಾಮ. ಅವರ ಮೂಲ ಹೆಸರು ಸೈಯದ್ ಅಕ್ಬರ್ ಹುಸೇನ್. ಅಲಾಹಾಬಾದ ಅವರ ಕರ್ಮಭೂಮಿ, ಅದೇ ಜಿಲ್ಲೆಯಲ್ಲಿ ಹುಟ್ಟಿದ್ದಂಥ ಜನ್ಮಭೂಮಿ ಆಗಿದ್ದರಿಂದ ಮತ್ತು ಅಷ್ಟೇ ಅಲ್ಲ, ಕೊನೆ ದಿನಗಳಲ್ಲಿ ಅವರು ಅಲಾಹಾಬಾದ್ ಸೆಷನ್ ಕೋರ್ಟದ ನ್ಯಾಯಾಧೀಶರು ಆಗಿ ನಿವೃತ್ತಿ ಹೊಂದಿದ್ದಾರೆ. ಹೀಗಾಗಿ ಅವರು ಅಲಹಾಬಾದಕ್ಕೆ, ಅಂದರೆ ಇವತ್ತಿನ ಪ್ರಯಾಗ್ರಾಜ್, ಅವರ ಮೆಚ್ಚಿನ ಭೂಮಿ ಮತ್ತು ಅದು ಅವರ ಹೆಸರಿನೊಂದಿಗೆ ಅಂಟಿಕೊಂಡಿದೆ. ಮೂಲ ಹೆಸರವರು ಸೈಯದ್ ಅಕ್ಬರ್ ಹುಸೇನ್. ಇವರ ಅಜ್ಜ ಪರ್ಷಿಯನ್ ಗಲ್ಫದಿಂದ ಬಂದವ, ಒಬ್ಬ ಸೈನಿಕನಾಗಿ ಭಾರತಕ್ಕೆ ಬಂದಿರ್ತಾನೆ. ಅವನಿಗೆ 3 ಮಂದಿ ಗಂಡು ಮಕ್ಕಳ, ಅದ್ರಾಗ ಒಬ್ಬ ಅಕ್ಬರಿ ಅಲಾಹಾಬಾದಿ ಅವರ ತಂದೆ ಮೌಲಿ ತಫಜ್ಜುಲ್ ಹುಸೈನ್ ಇವರ ತಂದೆ ಹೆಸರು. ಒಂದು ಅವರು ಅಲ್ಲಿ ತಹಶೀಲದಾರರಾಗಿ, ಅಂದರೆ ಅಲಹಾಬಾದ್ ಜಿಲ್ಲೆಯಲ್ಲಿ ಆ ಒಂದು ಪ್ರದೇಶದಲ್ಲಿ ತಹಶೀಲ್ದಾರರಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ಯಾರ. ಇವರ ತಾಯಿ ಒಬ್ಬ ಜಹಗೀರದಾರನ ಮಗಳು. ಇಂದಿನ ಬಿಹಾರ್ ಜಿಲ್ಲೆಯ ಗಯಾ ಡಿಸ್ಟ್ರಿಕ್ಟದ, ಇವತ್ತಿನ ಬಿಹಾರ್ ರಾಜ್ಯದ ಗಯಾ ಜಿಲ್ಲೆಯ ಜಗದೀಶ್ಪುರದಲ್ಲಿ ಹುಟ್ಟಿದಂಥ ಹೆಣ್ಮಗಳು. ನಂತರ ಅವಳು 1850ರಲ್ಲಿ ಅಲಹಾಬಾದ್ಗೆ ಬರ್ತಾರೆ. ಕೊನೆಯವರೆಗೆ ಅಲಹಾಬಾದಲ್ಲಿನೇ ಸೆಟ್ಲ್ ಆಗ್ತಾರೆ.
ಅಕ್ಬರ್ ಅಲಾಹಾಬಾದಿಯವರು ಹುಟ್ಟಿದ್ದು 1846, ಅವರು ಸಾವನ್ನಪ್ಪಿದ್ದು 1921. ಭಾರತದ ಇತಿಹಾಸದಲ್ಲಿ ಇದೊಂದು ಕ್ರೂಷಿಯಲ್ ಪೀರಿಯಡ್ ಇದೆ, ಒಂದು ಮಹತ್ವದ ಪೀರಿಯಡ್. ಇದೇ ಸಮಯದಲ್ಲಿ ಅಂದರೆ 1857ರಲ್ಲಿ ಮೊದಲೇ ಸ್ವಾತಂತ್ರ್ಯ ಯುದ್ಧ, ಆ ನಂತರ ದೇಶದ ಚಳುವಳಿ, ಗಾಂಧಿಯವರು ಆಗಲೇ ಭಾರತಕ್ಕೆ ದಕ್ಷಿಣ ಆಫ್ರಿಕಾದಿಂದ ಬಂದಿರ್ತಾರೆ. ದೇಶದ ಸ್ವಾತಂತ್ರ್ಯ ಆಂದೋಲನೆ ಕಿಚ್ಚು ಎಲ್ಲ ಕಡೆಗೆ ಉರಿತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ಇವರು ಒಳ್ಳೆ ವಿಮರ್ಶಕರು, ಟೀಕಾಕಾರರು ಮತ್ತು ಉತ್ತಮ ಕವಿಗಳು, ಅಖ್ಯಾತ ಕವಿಗಳು ಆಗಿದ್ದರು. ಅವರನ್ನು ಯುಗದ ಕವಿ ಅಂತ ಆಗಿನ ಜನ ಅವರನ್ನು ಕರಿತಿದ್ರು. ಮುಂದೆ ಇವರು ತಾಯಿ ಇಲ್ಲೇ ಅಲಹಾಬಾದ್ ಸಿಟಿಗೆ ಬಂದಾಗ ಇವರು ಹುಟ್ಟಿದವರು ಬೋರಾ ಟೌನ್, ಅದು ಇವತ್ತಿನ ಅಲಹಾಬಾದ್ ಜಿಲ್ಲೆಯಲ್ಲಿದೆ. ಅಂದರೆ ಉತ್ತರ ಪ್ರದೇಶದ ಅಲಹಾಬಾದ್ ಜಿಲ್ಲೆಯಲ್ಲಿರುವಂಥ ಬೋರಾ ಟೌನ್. ಒಟ್ಟಿನಲ್ಲಿ ಇವರ ಫ್ಯಾಮಿಲಿ ತಂದೆ ಎಲ್ಲ ಸೇರಿಕೊಂಡು ಬಂದದ್ದು ಅಲಹಾಬಾದ್ನಲ್ಲೇ ಸೆಟ್ಲ್ ಆದದ್ದು ಮೂವತ್ತರಿಂದ 1850ರಲ್ಲಿ. ಮುಂದೆ ಇವರಿಗೆ ಸಾಲಿಗೆ ಸೇರಿಸ್ತಾರೆ. ಅಷ್ಟೊಂದು 3 ವರ್ಷ ತನಕ ಸಾಲಿ ಕಲಿತು 1959ರಲ್ಲಿ ಸಾಲಿಯನ್ನು ಬಿಡ್ತಾರೆ ಇವರು. ಬಿಟ್ಟ ನಂತರ ಕೆಲವೊಂದು ದಿವಸ ಆದ ನಂತರ ಅವರು ಇಂಡಿಯನ್ ರೈಲ್ವೆ ಸರ್ವಿಸಿಗೆ ಸೇರಿಕೊಳ್ತಾರೆ. ಎಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಕ್ಲರ್ಕ್ ಆಗಿ ಸೇವೆಗೆ ಸೇರಿಕೊಳ್ತಾರೆ. ಆದರೆ ಸೇವೆಯಲ್ಲಿದ್ದಾಗ ಮತ್ತು ಕಲಿಬೇಕನ್ನುವಂಥ ಆಸೆ ಇದ್ದದ್ದರಿಂದ ಅವರು ನೌಕರಿ ಮಾಡ್ತಾನೆ ಬ್ಯಾರಿಸ್ಟರ್ ಪರೀಕ್ಷೆಯನ್ನು ಪಾಸ್ ಮಾಡ್ತಾರೆ. ಬ್ಯಾರಿಸ್ಟರ್ ಪರೀಕ್ಷೆ ಪಾಸ್ ಮಾಡಿದ ನಂತರ ಕಲೆಕ್ಟರ್ ಹುದ್ದೆಗೆ ಹೋಗ್ತಾರೆ, ಮುನ್ಸಿಫ್ ಆಗ್ತಾರೆ, ನಂತರ ಸೆಷನ್ ಕೋರ್ಟ್ ಜಡ್ಜ್ ಆಗ್ತಾರೆ. ಜಡ್ಜ ವೃತ್ತಿಯಿಂದ ಅವರು 1905ರಲ್ಲಿ ನಿವೃತ್ತಿ ಹೊಂದ್ತಾರೆ. ಈ ಮಧ್ಯದಲ್ಲಿ ಅವರಿಗೆ ಇಬ್ಬರು ಹೆಂಡಂದಿರು. ಮೊದಲೇ ಹೆಂಡತಿ ಅವಳ ಜೊತೆಗೆ ಅಷ್ಟೊಂದು ಸರಿ ಇದ್ದಿಲ್ಲ, 2 ಗಂಡು ಮಕ್ಕಳು ಇರ್ತಾವ, ಒಳ್ಳೆ ಹೊಂದಾಣಿಕೆ ಇದ್ದಿದ್ದಿಲ್ಲ, ಅದಕ್ಕೆ ಅದು ವಿಚ್ಛೇದನ ಆಗ್ತಿದೆ. ಎರಡನೇ ಹೆಂಡತಿ ಫಾತಿಮಾ, ಒಳ್ಳೆ ಹೊಂದಾಣಿಕೆ ಇರ್ತಿದೆ. ಫಾತಿಮಾ ಅಂದರೆ 1910ರಲ್ಲಿ ಮದುವೆ ಆಗ್ತಾರೆ. ಅವರು 2 ಗಂಡು ಮಕ್ಕಳು ಇರ್ತಾವ. ಆ ಗಂಡು ಮಕ್ಕಳು ಕೂಡ ಸಾಕಷ್ಟು ಚೆನ್ನಾಗಿ ಓದ್ಯಾರ. ಒಬ್ಬ ಸಣ್ಣ ಮಗ ಅಂತೂ, ಅವ್ರ ದೊಡ್ಡ ಮಗ ಅಂತೂ ಕಲೆಕ್ಟರ್ ಆಗ್ಯಾನ. ಸಣ್ಣ ಮಗನ ಜೊತೆಗೆ ಇದ್ಕೊಂಡೇ ಅವರು 1921ರಲ್ಲಿ ದೇಹವನ್ನು ತ್ಯಾಗ ಮಾಡ್ತಾರೆ. ಆದರೆ ಇವತ್ತು ಇವರು ಬರೆದಂತಹ ಕವನಗಳನ್ನು, ಉರ್ದು ಮತ್ತು ಪರ್ಷಿಯನ್ ಕವನಗಳನ್ನು, ಗಜಲ್ಗಳನ್ನು ಬಹಳಷ್ಟು ಸಂಗೀತಗಾರರು ಗುಲಾಮ್ ಅಲಿ ಅಂತವರು ಈ ಗಜಲಗಳನ್ನು ಹಾಡ್ತಾರೆ, ಕವಾಲಿಗಳನ್ನು ಹಾಡ್ತಾರೆ. ಇವತ್ತು ಸಿನಿಮಾಗಳಲ್ಲಿಯೂ ಕೂಡ ಇವರ ಗಜಲ್, ಇವರ ಹಾಡುಗಳನ್ನು ಬಳಸಿಕೊಂಡಂಥ ಸಾಕಷ್ಟು ಉದಾಹರಣೆಗಳು ಇವೆ. ಅಂಥವರ ಒಂದು ಗಜಲನ್ನು ನಾನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರ ಪೂರ್ವದಲ್ಲಿ ಗಜಲದ ಉತ್ತಮ ಅಂದರೆ ಕೊನೆ, ಅಂದರೆ ಅವರ ಅಂಕಿತನಾಮ ಅಕ್ಬರ್ ಅಲಾಹಾಬಾದಿಯ ಅಕ್ಬರ್ ಅಂತ ಬಳಸ್ತಿದ್ರು. ಶೇರ್ ಹಿಂಗೆ ಹೇಳ್ತಿದೆ: ಹುಬ್ಬಿನ ನೆನಪಿದೆ ಅಕ್ಬರ್ ಹೀಗೆ ಲೀನತೆ, ಹುಬ್ಬಿನ ನೆನಪಿದೆ ಅಕ್ಬರ್ ಹೀಗೆ ಲೀನತೆ, ಎಂದು ನಿನ್ನ ಡೊಂಕ ಕಲ್ಪನೆಗಳನ್ನು ಬಿಟ್ಟರಾಯಿತು, ಎಂದು ನಿನ್ನ ಡೊಂಕ ಕಲ್ಪನೆಗಳನ್ನು ಬಿಟ್ಟರಾಯಿತು. ಈ ಪೂರ್ಣ ಗಜಲನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ಳಲು ಹೊರಟಿರುವೆ. ಅಕ್ಬರ್ ಅಲಾಹಾಬಾದಿಯವರ ಈ ಗಜಲವು ಪ್ರೇಮ ಆದ ನಂತರ ಕಳೆದುಕೊಳ್ಳುವಂಥ ಭಯ, ದೂರ ಸರಿದ ನಂತರ ವಿರಹದ ದುಃಖ, ಅದನ್ನು ಮರೀಲಿಕ್ಕೆ ಮಾಡುವಂತಹ ನೆಪಗಳು ಇತ್ಯಾದಿಗಳ ಸುತ್ತನ ಇದೆ. ಅವುಗಳನ್ನೇ ಇದು ಒಳಗೊಂಡಿದೆ. ಈ ಗಜಲವು 5 ಸೇರುಗಳಿಂದ ತುಂಬಿದೆ. ಆ 5 ಸೇರುಗಳು ಈ ರೀತಿಯಾಗಿ, ಅಂದರೆ 5 ಸೇರುಗಳ ಸಾರಾಂಶ ಈ ರೀತಿಯಾಗಿದೆ. ಪ್ರೇಮದಲ್ಲಿ ಹೃದಯದಿಂದ ಹೊರಬಂದ ಉಸಿರು ವ್ಯರ್ಥ ಆಗುವುದಿಲ್ಲ. ಕೋಮಲ ಹೃದಯದ ಮೇಲೆ ಅನ್ಯಾಯದ ಖಡ್ಗಗಳು ಎಷ್ಟೇ ಪ್ರಹಾರ ಮಾಡಿದರೂ ಅದು ಸಹಿಸುವುದು. ಪ್ರೇಮಿಗಳಂತಹ ನಿಷ್ಪ್ರಯೋಜಕರಿಗೆ ಜಗದ ದುಃಖದ ಅಂಜಿಕೆ ಇರದು. ಮತ್ತೆ ನೆನಪಿನ ಮದ್ಯಪಾನ ಮಾಡಿದರಾಯಿತು. ಧರ್ಮದ ಗುರುವಿನ ಔತಣಕೂಟದಲ್ಲಿ ಮದ್ಯವ್ಯಸನಿಗಳಿಗೆ ಅವಕಾಶವಿಲ್ಲ, ಆದರೂ ಜಾಗೃತಿಯನ್ನು ವಹಿಸಿಕೊಂಡರಾಯಿತು. ಅವಳ ಅಂದದ ನೆನಪಿನಲ್ಲಿ ಲೀನವಾಗಿ ದುಃಖಗಳನ್ನು ಮರೆತರಾಯಿತು. ಅಕ್ಬರ್ ಅಲಾಹಾಬಾದಿಯವರ ಗಜಲದ ಮೊದಲನೇ ಸೇರ್ ಅದರ ಮತ್ಲ ಹೀಗೆ ಹೇಳ್ತಿದೆ: ಆಹ ಜೋ ದಿಲ್ ಸೆ, ಆಹ ಜೋ ದಿಲ್ ಸೆ ನಿಕಾಲಿ ಜಾಯೇಗಿ, ಆಹ ಜೋ ದಿಲ್ ಸೆ ನಿಕಾಲಿ ಜಾಯೇಗಿ, ಕ್ಯಾ ಸಮಜ್ತೆ ಹೋ ಕಿ ಖಾಲಿ ಜಾಯೇಗಿ, ಕ್ಯಾ ಸಮಜ್ತೆ ಹೋ ಕಿ ಕಾಲಿ ಜಾಯೇಗಿ, ಆಹ ಜೋ ದಿಲ್ ಸೆ ನಿಕಾಲಿ ಜಾಯೇಗಿ, ಕ್ಯಾ ಸಮಜ್ತೆ ಹೋ ಕಿ ಖಾಲಿ ಜಾಯೇಗಿ. ಇಲ್ಲಿ ನಿಕಾಲಿ ಖಾಲಿ ಇದು ಕಾಫಿಯ ಇದೆ, ಜಾಯೇಗಿ ಜಾಯೇಗಿ ಇದು ರದೀಫ್ ಇದೆ. ಅದೇ ಭಾವನೆಗಳನ್ನು ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ಹೃದಯದಿಂದ ಆ ದುಃಖದ ಉಸಿರು ಹೊರಬಂದಿತು, ಹೃದಯದಿಂದ ಆ ದುಃಖದ ಉಸಿರು ಹೊರಬಂದಿತು, ಅದು ವ್ಯರ್ಥ ಹೋಗದು ನಿನಗೇನು ತಿಳಿಯಿತು, ಅದು ವ್ಯರ್ಥ ಹೋಗದು ನಿನಗೇನು ತಿಳಿಯಿತು. ಉಸಿರು ನಿನಗೇನು ಕಾಫಿಯಾಗಿದೆ, ಬಂದಿತು ತಿಳಿಯಿತು ಇದೇನಿದೆ ರದೀಫ್ ಆಗಿದೆ. ಅಕ್ಬರ್ ಅಲಾಹಾಬಾದಿಯವರ ಗಜಲದ ಎರಡನೇ ಸೇರಿ ಹೇಳಿದೆ, ಇಸ್ ನಜಾಕತ್ ಫರ್, ಇಸ್ ನಜಾಕತ್ ಫರ್ ए शमशेर जफा, इस नजाकत पर ए शमशेर जफा, आपसे क्यों कर, आपसे क्यों कर संभाली जाएगी, संभाली जाएगी. ಅದೇ ಭಾವನೆಗಳನ್ನು ಕನ್ನಡದಲ್ಲಿ, ಈ ಕೋಮಲತೆಯ ಮೇಲೆ ಆ ಅನ್ಯಾಯದ ಖಡ್ಗ, ಈ ಕೋಮಲತೆ ಮೇಲೆ ಆ ಅನ್ಯಾಯದ ಖಡ್ಗ, ನಿನ್ನಿಂದ ಹೇಗೆ ಅದು ಸಂಭಾಳಿಸಲು ಸಾಧ್ಯವಾಯಿತು, ನಿನ್ನಿಂದ ಹೇಗೆ ಅದು ಸಂಭಾಳಿಸಲು ಸಾಧ್ಯವೆನಿಸಿತು, ಸಾಧ್ಯವೆನಿಸಿತು. ಗಜಲದ ಮೂರನೇ ಸೇರ್, ಕ್ಯಾ ಗಮೇ ದುನಿಯಾ ಕಾ, ಕ್ಯಾ ಗಮೇ ದುನಿಯಾ ಕಾ ಡರ್ ಮುಜರಿಂದ್ ಕೋ, ಕ್ಯಾ ಗಮೇ ದುನಿಯಾ ಕಾ ಡರ್ ಮುಜರಿಂದ್ ಕೋ, ಔರ್ ಇಕ್ ಬೋತಲ್, ಔರ್ ಇಕ್ ಬೋತಲ್ ಚಡಾಲಿ ಜಾಯೇಗಿ, ಚಡಾಲಿ ಜಾಯೇಗಿ. ಅದನ್ನೇ ಕನ್ನಡದಲ್ಲಿ, ನನ್ನಂಥ ಸಿಪ್ಪಿಗೇಕೆ ಜಗದ ದುಃಖದ ಅಂಜಿಕೆ, ನನ್ನಂಥ ಸಿಪ್ಪಿಗೇಕೆ ಜಗದ ದುಃಖದ ಅಂಜಿಕೆ, ಮತ್ತೆ ಒಂದು ಸೀಸೆಯನ್ನು ಏರಿಸಿಕೊಂಡರಾಯಿತು, ಮತ್ತೆ ಒಂದು ಸೀಸೆಯನ್ನು ಏರಿಸಿಕೊಂಡರಾಯಿತು, ಏರಿಸಿಕೊಂಡರ. ಗಜಲದ ನಾಲ್ಕನೇ ಸೇರ್, सैक की दावत में, सैक की दावत में मैं का काम क्या, सेक की दावत में मैं का काम क्या, एहतियात कुछ एहतियात न कुछ मंगा ली जाएगी, एहतियात न कुछ मंगा ली जाएगी, मंगा ली जाएगी. ಕನ್ನಡದಲ್ಲಿ, ಧರ್ಮಗುರುವಿನ ಔತಣದಲ್ಲಿ, ಧರ್ಮಗುರುವಿನ ಔತಣದಲ್ಲಿ ಕುಡುಕನಿಗೇನು ಕೆಲಸ, ಕುಡುಕನಿಗೇನು ಕೆಲಸ, ಸ್ವಲ್ಪ ಜಾಗೃತಿಯನ್ನು ಪಡೆದರಾಯಿತು, ಸ್ವಲ್ಪ ಜಾಗೃತಿಯನ್ನು ಪಡೆ.
ಅಕ್ಬರ್ ಅಲಾಬಾದಿಯವರ ಗಜಲದ ಕೊನೆಯ ಸೇರು ಮಕ್ತಾಯಿಗೆ ಹೇಳ್ತಿದೆ. ಯಾದೆ ಆಬ್ರೂ ಮೇ ಹೈ, ಯಾದೆ ಅಬ್ರೂ ಮೇ ಹೈ, ಯಾದೆ ಅಬ್ರೂ ಮೇ ಹೈ, ಅಕ್ಬರ್ ಮಹಾನಯು, ಅಕ್ಬರ್ ಮಹಾವಯು, ಕಬ್ ತೇರಿ ಯೇ, ಕಬ್ ತೇರಿ ಯೇ ಖಜ್ ಖಯಾಲಿ ಜಾಯೇಗಿ, ಖಜ್ ಖಯಾಲಿ ಜಾಯೇಗಿ. ಅದೇ ಭಾವನೆಗಳನ್ನು ಕನ್ನಡದಲ್ಲಿ, ಹುಬ್ಬಿನ ನೆನಪಿದೆ ಅಕ್ಬರ್, ಹುಬ್ಬಿನ ನೆನಪಿದೆ ಅಕ್ಬರ್, ಹೀಗೆ ಲೀನತೆ, ಹೀಗೆ ಲೀನತೆ, ಎಂದು ನಿನ್ನ ಡೊಂಕು ಕಲ್ಪನೆಗಳು ಬಿಟ್ಟರಾಯಿತು, ಎಂದು ನಿನ್ನ ಡೊಂಕು ಕಲ್ಪನೆಗಳನ್ನು ಬಿಟ್ಟರಾಯಿತು, ಡೊಂಕು ಕಲ್ಪನೆಗಳನ್ನು ಬಿಟ್ಟರಾಯಿತು. ಗಜಲ್ ಪ್ರಿಯರೇ, ಇಲ್ಲಿಯವರೆಗೆ ತಾವು ಅಕ್ಬರ್ ಅಲಾಬಾದಿಯವರ 5 ಸೇರೆಗಳುಳ್ಳ ಒಂದು ಗಜಲನ್ನು ಕೇಳಿದ್ರಿ, ಅದರ ಭಾವನೆಗಳನ್ನು ಹಂಚಿಕೊಂಡ್ರಿ. ಅದೇ ಆಧಾರದ ಮೇಲೆ ನಾನು, ಅದೇ ಭಾವನೆಗಳ ಆಧಾರದ ಮೇಲೆ ನಾನು ರಚಿಸಿದ ಕನ್ನಡ ಗಜಲನ್ನು ತಮ್ಮ ಒಂದಿಗೆ ಹಂಚಿಕೊಳ್ಳಲು ಸಂತೋಷ ಅನಿಸ್ತಾ ಇದೆ. ನನ್ನ ಗಜಲದ ಮೊದಲನೇ ಸೇರ್ ಅಂದರೆ ಮತ್ಲಾಗಿ ಹೇಳ್ತಿದೆ, ಪ್ರೇಮದಲ್ಲಿ ಏಟು ತಿಂದ ಹೃದಯದ ಭಾವನೆ, ಪ್ರೇಮದಲ್ಲಿ ಏಟು ತಿಂದ ಹೃದಯದ ಭಾವನೆ, ದುಃಖದ ಉಸಿರು, ದುಃಖದ ಉಸಿರು, ಅದು ಲೋಕದ ಅಡತಡೆ, ಅದು ಲೋಕದ ಅಡತಡೆ, ಮೆಟ್ಟಿ ತನ್ನ ಗುರಿ ಮುಟ್ಟದೆ ಮರಳದ ಉಸಿರು, ತನ್ನ ಗುರಿ ಮುಟ್ಟದೆ ಮರಳದ ಉಸಿರು. ದುಃಖದ ಮರಳದ ಇವು ಕಾಫಿಯಾಗಿವೆ, ಉಸಿರು ಉಸಿರು ಇದು ರದೀಫಾಗಿದೆ. ನನ್ನ ಕನ್ನಡ ಗಜಲದ ಎರಡನೇ ಸೇರಿಗೆ ಹೇಳ್ತಿದೆ, ಪ್ರೀತಿಸಿದ ಹೃದಯದ ಮೇಲೆ, ಪ್ರೀತಿಸಿದ ಹೃದಯದ ಮೇಲೆ ವಿರಹದ ಖಡ್ಗ ನೇತಾಡುವುದು, ವಿರಹದ ಖಡ್ಗ ನೇತಾಡುವುದು, ಅದನ್ನು ನಿತ್ಯ ಸಹಿಸಿ, ಅದನ್ನು ನಿತ್ಯ ಸಹಿಸಿ ಹೆದರದೆ ಮುಂದೆ ಸಾಗುವುದು, ಹೆದರದೆ ಮುಂದೆ ಸಾಗುವುದು, ಆ ಪ್ರೇಮದ ಉಸಿರು, ಆ ಪ್ರೇಮದ ಉಸಿರು. ಮೂರನೇ ಸರಿಗೆ ಹೇಳ್ತದೆ, ನನ್ನಂತಹ ಅಲ್ಪ ಜೀವಕ್ಕೆ, ನನ್ನಂತಹ ಅಲ್ಪ ಜೀವಕ್ಕೆ ಸಲ್ಲದು ಜಗದ ದುಃಖದ ಆ ಹೆದರಿಕೆ, ನನ್ನಂತಹ ಅಲ್ಪ ಜೀವಕ್ಕೆ ಸಲ್ಲದು ಜಗದ ದುಃಖದ ಆ ಹೆದರಿಕೆ, ಮತ್ತೆ ಹೀರಿ ಒಂದು ಗುಟಕ ಸೆರೆ, ಮತ್ತೆ ಹೀರಿ ಒಂದು ಗುಟಕ ಸೆರೆ, ಪಡೆದರಾಯಿತು ಮದ್ಯದ ಉಸಿರು, ಪಡೆದರಾಯಿತು ಮದ್ಯದ ಉಸಿರು.
ನನ್ನ ಕನ್ನಡ ಗಜಲದ ನಾಲ್ಕನೇ ಸೇರ್. ಕುಡುಕರ ವ್ಯಭಿಚಾರಿಗಳ ಕೂಟಗಳಲ್ಲಿ, ಕುಡುಕರ ವ್ಯಭಿಚಾರಿಗಳ ಕೂಟಗಳಲ್ಲಿ ಸನ್ಯಾಸಿಗೇನು ಕೆಲಸ, ಸನ್ಯಾಸಿಗೇನು ಕೆಲಸ? ಕಪಟ ಸನ್ಯಾಸಿಗಳಿಂದ ದೂರುಳಿದರಾಯಿತು, ಕಪಟ ಸನ್ಯಾಸಿಗಳಿಂದ ದೂರುಳಿದರಾಯಿತು, ಸತ್ಸಂಗದ ಉಸಿರು, ಸತ್ಸಂಗದ ಉಸಿರು. ಗಜಲ್ ಪ್ರಿಯರೇ, ಈ ನನ್ನ ಕನ್ನಡ ಗಜಲದ ಕೊನೆಯ ಸೇರ್ ಹೀಗೆ ಹೇಳ್ತಿದೆ. ಮಕರಂದ ಹುಡುಕಾಟದಲ್ಲಿ ಹಾಳಾದರು, ಮಕರಂದ ಹುಡುಕಾಟದಲ್ಲಿ ಹಾಳಾದರು ಚಟದ ನೇತಾರರು, ಚಟದ ನೇತಾರರು. ಅರ್ಜುನ ಆ ಅಯೋಗ್ಯರಿಂದ ಸುರಕ್ಷಿತ ಇದ್ದರಾಯಿತು, ಅರ್ಜುನ ಆ ಅಯೋಗ್ಯರಿಂದ ಸುರಕ್ಷಿತ ಇದ್ದರಾಯಿತು, ಆ ಸ್ನೇಹದ ಉಸಿರು, ಆ ಸ್ನೇಹದ ಉಸಿರು. ಗಜಲ್ ಪ್ರಿಯರೇ, ವೀಕ್ಷಕ ಬಂಧುಗಳೇ, ಇಲ್ಲಿವರೆಗೆ ತಾವು ಅಕ್ಬರ್ ಅಲಾಹಾಬಾದಿಯ ಗಜಲನ್ನು, ಅದರೊಂದಿಗೆ ನಾನು ಮಾಡಿದಂಥ ಅದರ ಭಾವಾಂತರ ಗಜಲನ್ನು ಮತ್ತು ಅದೇ ಭಾವನೆಗಳ ಹೊತ್ತು ತರುವಂತಹ ನನ್ನ ಕನ್ನಡ ಗಜಲನ್ನು ನಾನು ತಮ್ಮ ಮುಂದೆ ಹಂಚಿಕೊಂಡಿರುವೆ. ನನಗನ್ನಿಸಿದೆ ಅವು ತಮ್ಮ ಮನಸ್ಸಿಗೆ ಮೆಚ್ಚುಗೆಯನ್ನು ತಂದಿರಬಹುದು. ದಯವಿಟ್ಟು ಈ ಕಾರ್ಯಕ್ರಮವನ್ನು ಮುಂದುವರ್ಸಿಕೊಂಡು ಹೋಗಲು, ಪ್ರೇರಣೆ ನೀಡಲು, ಪ್ರೋತ್ಸಾಹ ನೀಡಲು ನನ್ನ ಈ ಯೂಟ್ಯೂಬ್ ಚಾನಲನ್ನು, ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ ಚಾನಲಕ್ಕೆ ಮತ್ತು ಇತರರನ್ನು ಸಬ್ಸ್ಕ್ರೈಬ್ ಮಾಡುವ ಪ್ರೇರಣೆಯನ್ನು ನೀಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಅಕ್ಬರ್ ಅಲಾಹಾಬಾದಿಯವರ ಇನ್ನೊಂದು ಖ್ಯಾತ ಗಜಲನ್ನು ತಮ್ಮ ಮುಂದೆ ಹಂಚಿಕೊಳ್ಳುವೆ. ಜೊತೆಗೆ ಅದರ ಕನ್ನಡ ಭಾವಾಂತರ ಮತ್ತು ಅದೇ ಭಾವನೆಯನ್ನು ಹೊತ್ತು ತರುವಂಥ ನನ್ನ ಕನ್ನಡ ಗಜಲನ್ನು ಕೂಡ ನಾನು ತಮ್ಮೊಂದಿಗೆ ಹಂಚಿಕೊಳ್ಳುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.